ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ನಮ್ಮ ದೇಶದಲ್ಲಿ ಎಂತೆಂತಹ ಹೀನಾಯ ಕೃತ್ಯಗಳು ನಡೀತಾವೆ ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್ ಅಂತಲೇ ಹೇಳ್ಬೋದು. ಸಾಕಷ್ಟು ವರದಿಗಳಾಗ್ತವೆ, ಸಾಕಷ್ಟು ಅಲ್ಲೇ ಮುಚ್ಚಿ ಹೋಗ್ಬಿಡ್ತವೆ. ಅಂತಹ ಪ್ರಕರಣಗಳಲ್ಲಿ ಈ ಪ್ರಕರಣವು ಕೂಡ ಒಂದು. ಅಸಲಿಗೆ ಈ ಪ್ರಕರಣವನ್ನು ಗಮನಿಸಿದ್ರೆ ಎಂಥವರಿಗೂ ಕೂಡ ಹೊಟ್ಟೆ ಉರಿಯುತ್ತೆ. ನೀವು ಕೆಲವೊಂದು ದೃಶ್ಯಗಳನ್ನು ಕೂಡ ಗಮನಿಸ್ತಾ ಇದ್ದೀರಿ. ನೀವು ಗಮನಿಸ್ತಾ ಇರುವಂತಹ ದೃಶ್ಯಗಳು ಯಾವುದೋ ದೇಶದಲ್ಲಿ ನಡೆದಿರ್ತಕ್ಕಂಥದ್ದಲ್ಲ, ನಮ್ಮದೇ ದೇಶದಲ್ಲಿ ನಡೆದಿರ್ತಕ್ಕಂಥದ್ದು. ಸೊ ಈ ಒಂದು ಹೀನಾಯ ಕೃತ್ಯ ಇದೆಯಲ್ಲ, ಈ ಕೃತ್ಯವನ್ನ ನಿಜಕ್ಕೂ ಯಾರು ಊಹೆ ಮಾಡಿಕೊಂಡಿರೋದಕ್ಕೆ ಸಾಧ್ಯ ಇಲ್ಲ. ಒಂದು 6 ತಿಂಗಳ ಗರ್ಭಿಣಿಯ ಮೇಲೆ ಅತ್ಯಾಚಾರ ಆಗುತ್ತೆ. ಜೊತೆಗೆ ಅಣ್ಣ ಅಂತ ಯೋಚನೆನೂ ಕೂಡ ಮಾಡದೆ ಅಣ್ಣನನ್ನ ಕೊಲೆ ಮಾಡ್ತಾನೆ. ಜೊತೆಗೆ ತಾಯಿ ಸ್ಥಾನದಲ್ಲಿ ಇರುವಂತಹ ಅತ್ತಿಗೆ ಮೇಲೆ ಅತ್ಯಾಚಾರವನ್ನ ಮಾಡಿ ಅವಳ ಹೊಟ್ಟೆಯಲ್ಲಿರುವಂತಹ 6 ತಿಂಗಳ ಮಗುವನ್ನ ಕೊಲೆ ಮಾಡಿ, ಅಂದ್ರೆ ಅವಳ ಹೊಟ್ಟೆಗೆ ಒದ್ದು ಆ ರೀತಿಯಾಗಿ ಚಿತ್ರಹಿಂಸೆಯನ್ನು ಕೊಟ್ಟು ಕೊಲೆ ಮಾಡಿ, ಕೊನೆಗೂ ಈ ವಿಚಾರ ಹೊರಗಡೆ ಗೊತ್ತಾಗುತ್ತೆ ಎಂಬ ಕಾರಣದಿಂದಾಗಿ ಮನೆಯಲ್ಲೇ ಒಂದು ಗುಂಡಿಯನ್ನು ಅಗೆದು ಅಣ್ಣನನ್ನ ಮತ್ತು ಅತ್ತಿಗೆಯನ್ನ ಮುಚ್ಚಿ ಹಾಕಿಬಿಡ್ತಾನೆ. ಸೊ ಇದೆಂತಹ ಹೀನಾಯ ಕೃತ್ಯ ಇರಬಹುದು. ಸೊ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನಿದು ಪ್ರಕರಣ, ಎಲ್ಲಿ ನಡೆದಿರ್ತಕ್ಕಂಥದ್ದು, ಇದರ ಕುರಿತಾಗಿ ಅಸಲಿ ಸತ್ಯಾಸತ್ಯತೆ ಏನು, ಎಲ್ಲವನ್ನ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಮಿಸ್ ಮಾಡದೆ ಈ ವಿಡಿಯೋನ ಕೊನೆವರೆಗೂ ನೋಡಲೇಬೇಕಾಗಿದೆ. ಸ್ನೇಹಿತರೆ, ನೀವು ಕೊನೆವರೆಗೂ ಈ ವಿಡಿಯೋ ನೋಡಿದ ಮೇಲೆ ನಿಜಕ್ಕೂ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ ಸ್ನೇಹಿತರೆ. ಇನ್ನು ನೇರವಾಗಿ ವಿಷಯಕ್ಕೆ ಬರೋಣ. 15 ವರ್ಷದ ಅಪ್ರಾಪ್ತ ಬಾಲಕನೊಬ್ಬ ತನ್ನ ಅಣ್ಣ ಮತ್ತು ಗರ್ಭಿಣಿ ಅತ್ತಿಗೆಯನ್ನ ಕ್ರೂರವಾಗಿ ಕೊಲೆ ಮಾಡಿದ್ದಾನೆ. ತನ್ನ ಅತ್ತಿಗೆಯನ್ನ ಕೊಲ್ಲುವ ಮೊದಲು ಆಕೆಯ ಮೇಲೆ ಅತ್ಯಾಚಾರವನ್ನು ಕೂಡ ಮಾಡ್ತಾನೆ. ಇಷ್ಟಕ್ಕೆ ಸುಮ್ಮನಾಗದ ಆರೋಪಿ ಮಹಿಳೆಯ ಹೊಟ್ಟೆಗೆ ಬಲಗಾಲಿಲೇ ಒದ್ದು ಬಿಡ್ತಾನೆ. ಒದ್ದ ನಂತರ ಆಕೆಯ 6 ತಿಂಗಳ ಭ್ರೂಣ ಇರುತ್ತಲ್ಲ, ಆ ಒಂದು ಭ್ರೂಣ ಕೂಡ ಹೊರಗಡೆ ಬಂದು ಬಿಡುತ್ತೆ. ಈ ಘಟನೆ ಅಕ್ಟೋಬರ್ 16ರಂದು ನಡೆದು ಹೋಗಿರುತ್ತೆ. ಆದರೆ ತಡವಾಗಿ ಅಕ್ಟೋಬರ್ 31ರಂದು ಈ ಒಂದು ಘಟನೆ ಬೆಳಕಿಗೆ ಬಂದಿರುತ್ತೆ. ಹೇಗೆ ಬೆಳಕಿಗೆ ಬರೋದಕ್ಕೆ ಸಾಧ್ಯ ಆಯಿತು, ಏನಿದು ಅಂತ ಗಮನಿಸೋದಾದ್ರೆ, ಆರೋಪಿಯು ತನ್ನ ಸಹೋದರ ಮತ್ತು ಅತ್ತಿಗೆಯ ಶವವನ್ನ ಮನೆಯಲ್ಲಿ ಬೆತ್ತಲೆಯಾಗಿ ಊತ ಹಾಕಿಬಿಟ್ಟಿರ್ತಾನೆ. ಕೊಲೆ ಮಾಡಿದ ನಂತರ ಆರೋಪಿ ಅವರ ಬಟ್ಟೆಗಳಿಗೆ ಬೆಂಕಿ ಹಚ್ಚಿ ರಕ್ತದ ಕಲೆಗಳನ್ನು ಸ್ವಚ್ಛಗೊಳಿಸಿರ್ತಾನೆ. ಆರೋಪಿಗೆ ಆತನ ಅಣ್ಣ ಮತ್ತು ಅತ್ತಿಗೆಯ ಶವವನ್ನು ಮನೆಯಲ್ಲಿ ಹೂಳಲು ಆರೋಪಿಯ ತಾಯಿ ಕೂಡ ಸಹಾಯ ಮಾಡಿಬಿಟ್ಟಿರ್ತಾಳೆ. ಅಕ್ಟೋಬರ್ 31ರಂದು ಪೊಲೀಸರು ಆಶ್ರಮಕ್ಕೆ ಹೋಗಿ ಆಶ್ರಮದ ಹಿಂದಿನ ಮನೆಯಿಂದ ಗಂಡ, ಹೆಂಡತಿ ಮತ್ತು ನವಜಾತ ಶಿಶುವಿನ ಕೊಳೆತ ಶವವನ್ನು ವಶಪಡೆದುಕೊಳ್ತಾರೆ ಹಾಗೂ ಆರೋಪಿಯನ್ನು ಕೂಡ ಬಂಧಿಸಿ ಬಿಡ್ತಾರೆ. ಇನ್ನು ಈ ಮೃತಪಟ್ಟಿರ್ತಕ್ಕಂಥವರನ್ನ ಗಮನಿಸೋದಾದ್ರೆ, ಶಿವಗಿರಿ ಅನ್ನುವಂತಹ ವ್ಯಕ್ತಿ 22 ವರ್ಷ ಕೇವಲ, ಅವಳ ಹೆಂಡತಿ ಅಂದ್ರೆ ಮೃತಪಟ್ಟಿರ್ತಕ್ಕಂಥ ಹೆಣ್ಣು ಮಗಳು ಕಾಂಚನ ಅಂತ 19 ವರ್ಷದ ಯುವತಿ, ಆಗಷ್ಟೇ ಮದುವೆ ಆಗಿರ್ತಾರೆ, ಮೊದಲ ಪ್ರೆಗ್ನೆನ್ಸಿಯಲ್ಲಿ ಇರ್ತಾಳೆ. ಸೊ ಆ ಒಂದು ಸಂದರ್ಭದಲ್ಲಿ ಈ ರೀತಿಯಾದಂಥ ಒಂದು ಕೃತ್ಯ ನಡೆದು ಹೋಗ್ಬಿಡುತ್ತೆ. ಕೃತ್ಯ ನಡೆಯೋದಕ್ಕೆ ಅಸಲಿ ಕಾರಣ ಏನು ಎಂಬುದನ್ನು ಒಂದಿಷ್ಟು ಗಮನಿಸ್ತಾ ಹೋಗೋಣ ಸ್ನೇಹಿತರೆ. ಅಂದ ಹಾಗೆ ಸ್ನೇಹಿತರೆ, ಇವರು ಒಂದು ಆಶ್ರಮದಲ್ಲಿ ಕೆಲಸವನ್ನ ಮಾಡ್ತಾ ಇರ್ತಾರೆ. ಆಶ್ರಮ ಯಾವುದು ಏನು ಅಂತ ಗಮನಿಸೋದಾದ್ರೆ, ಗುಜರಾತ್ನ ಜುನಾಗಢದ ಶೋಭವದಲ ಗ್ರಾಮದ ಕೋಡಿಯಾರ್ ಆಶ್ರಮದಲ್ಲಿ ಇವರು ಕೆಲಸವನ್ನ ಮಾಡ್ತಾರೆ. ಒಟ್ಟು 3 ಜನರು ಕೂಡ ಕೆಲಸ ಮಾಡ್ತಾ ಇರ್ತಾರೆ. ಜೊತೆಗೆ ಇವರ ತಾಯಿ ಕೂಡ ಇರ್ತಾರೆ.
ಇನ್ನು ಶಿವಮಗಿರಿ ಅನ್ನುವಂಥ ವ್ಯಕ್ತಿ, ಅಂದರೆ ಈಗ ಸಾವಿಗೆ ಈಡಾಗಿರ್ತಕ್ಕಂತಹ ವ್ಯಕ್ತಿ, ತಮ್ಮನಿಂದ ಹತ್ಯೆ ಆಗಿರ್ತಕ್ಕಂತಹ ವ್ಯಕ್ತಿ ಆಶ್ರಮದಲ್ಲಿ ಎಲೆಕ್ಟ್ರಿಷಿಯನ್ ಆಗಿ ಕೆಲಸವನ್ನು ಮಾಡ್ತಾ ಇರ್ತಾನೆ. ಇನ್ನು ಆರೋಪಿ ಆಗಿರ್ತಕ್ಕಂತಹ ವ್ಯಕ್ತಿ ಗೋಶಾಲೆಯಲ್ಲಿ ಹಸುವಿಗೆ ಸೇವೆಯನ್ನು ಸಲ್ಲಿಸ್ತಾ ಇರ್ತಾನೆ. ಅಂದರೆ ಗೋಶಾಲೆಯಲ್ಲಿ ನೋಡ್ಕೊಂಡು ಹೋಗ್ತಾ ಇರ್ತಾನೆ, ಹಸುಗಳೆಲ್ಲವನ್ನು ಕೂಡ ಗಮನಿಸ್ಕೊಂಡು ಹೋಗ್ತಾ ಇರ್ತಾನೆ. ಮಲಗಿರುವಂತಹ ಸಂದರ್ಭದಲ್ಲಿ ಆರೋಪಿಯಾಗಿರ್ತಕ್ಕಂಥ ವ್ಯಕ್ತಿ, ಈ 15 ವರ್ಷದ ಅಪ್ರಾಪ್ತ ಆ ವ್ಯಕ್ತಿ, ಅವನ ಹೆಸರನ್ನು ಹೇಳೋದಕ್ಕೆ ಆಗೋದಿಲ್ಲ, ಕಾನೂನು ರೀತಿಯಲ್ಲಿ ಅವನ ಬಗ್ಗೆ ನಾವು ಹೆಚ್ಚು ವಿವರವನ್ನು ಕೂಡ ಕೊಡೋದಕ್ಕೆ ಆಗೋದಿಲ್ಲ. ಸೊ ಕಾನೂನಿನಲ್ಲಿ ನಮ್ಮದೇ ಆದಂಥ ಒಂದಿಷ್ಟು ಚೌಕಟ್ಟುಗಳಿದ್ದಾವೆ, ಹಾಗಾಗಿ ಅವನ ಹೆಸರನ್ನು ನಾನು ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಬಟ್ ಅವನು ಮಾಡಿರ್ತಕ್ಕಂಥ ಕ್ರೂರತನವನ್ನು ಯಾರೂ ಕೂಡ ಒಪ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಇನ್ನು ಮಲಗಿರ್ತಕ್ಕಂತಹ ಸಂದರ್ಭದಲ್ಲಿ ಸಹೋದರನ ಮೇಲೆ ಆರೋಪಿ ಕಬ್ಬಿಣದ ರಾಡ್ನಿಂದ ಹೊಡಿತಾನೆ. ಪ್ರಾಥಮಿಕ ತನಿಖೆಯಲ್ಲಿ ಸತ್ಯ ಕೂಡ ಬಯಲಾಗುತ್ತೆ. ಆ ಸತ್ಯವನ್ನು ಗಮನಿಸೋದಾದ್ರೆ ಮದ್ಯದ ಚಟವನ್ನ ಈ ಒಂದು ಆರೋಪಿ ಹೊಂದಿರ್ತಾನೆ. ಮನೆಯಲ್ಲಿ ಇದಕ್ಕಾಗಿ ಪ್ರತಿದಿನಗಳು ಕೂಡ ಜಗಳ ಆಗ್ತಾ ಇರುತ್ತೆ. ಈ ಕಾರಣದಿಂದಾಗಿ ನೀನು ಸಾರಾಯಿ ಕುಡಿತೀಯಾ, ಡಿಸ್ಟರ್ಬ್ ಮಾಡ್ತೀಯಾ, ಮನೆಯಲ್ಲಿ ಚೆನ್ನಾಗಿ ಸಂಸಾರವನ್ನ ಮಾಡೋದಿಲ್ಲ, ಏನಿದೆ ಎಂಥ ಏನು ಕೂಡ ಗಮನಿಸೋದಿಲ್ಲ ಅನ್ನೋ ರೀತಿಯಲ್ಲಿ ತಮ್ಮನಿಗೆ ಅಣ್ಣ ಬುದ್ಧಿ ಮಾತುಗಳನ್ನು ಹೇಳ್ತಾ ಇರ್ತಾನೆ. ಆ ಬುದ್ಧಿ ಮಾತುಗಳನ್ನು ಹೇಳ್ತಾ ಇರುವುದನ್ನು ಗಮನಿಸಿದಂಥ ವ್ಯಕ್ತಿಗೆ ಅವನಿಗೂ ಕೂಡ ಟಾರ್ಚರ್ ಆಗಿರುತ್ತೆ ಅನ್ನೋ ಏನೋ ಗೊತ್ತಿಲ್ಲ. ಮಲಗಿರ್ತಕ್ಕಂತಹ ಸಂದರ್ಭದಲ್ಲಿ ರಾಡ್ನಿಂದ ತಮ್ಮ ಅಣ್ಣನ ತಲೆಗೆ ಹೊಡೆದು ಬಿಡ್ತಾನೆ. ಅಷ್ಟೇ ಅಲ್ಲದೆ ಅಣ್ಣ ತಮ್ಮನಿಗೆ ಬರ್ತಾ ಇರ್ತಕ್ಕಂಥ ಸಂಬಳವನ್ನು ಕೂಡ ತಾನೇ ಇಸ್ಕೊಳ್ತಾ ಇರ್ತಾನೆ. ಒಂದು ಆಶ್ರಮದಲ್ಲಿ ಅವನು ಕೂಡ ಹಾಳು ಮಾಡ್ತಾನೆ. ಹಾಗಾಗಿ ಅವನಿಗೆ ಮನೆಯ ಜವಾಬ್ದಾರಿ ಗೊತ್ತಿಲ್ಲ, ಹಾಗೆ ಹೀಗೆ ಅಂತ ಅಂದುಕೊಂಡು ಆ ಒಂದು ಅಣ್ಣ ಸಹಜವಾಗಿ ಆ ದುಡ್ಡುಗಳನ್ನು ಕೂಡ ಇಸ್ಕೊಂಡಿರ್ತಾನೆ. ಅಂದರೆ ಮನೆಯ ಕೆಲಸಕ್ಕೆ ಯೂಸ್ ಆಗುತ್ತೆ, ಅವನಿಗೆ ಕೊಟ್ಟುಬಿಟ್ರೆ ಕುಡಿದು ಎಲ್ಲವೂ ಕೂಡ ಹಾಳು ಮಾಡಿಬಿಡ್ತಾನೆ ಅನ್ನೋ ಕಾರಣಕ್ಕೆ ಇಸ್ಕೊಳ್ತಾ ಇರ್ತಾನೆ. ಇದರಿಂದ ಕೆಂಗಣ್ಣಿಗೆ ಗುರಿ ಆಗಿ ಬಿಡ್ತಾನೆ. ನಮ್ಮ ಅಣ್ಣ ನನ್ನ ಹೇಗಾದರೂ ಮಾಡಿ ಕೊಲ್ಲಲೇಬೇಕು ಅನ್ನೋ ಒಂದು ಪ್ಲಾನ್ ಕೂಡ ಮಾಡ್ಕೊಳ್ತಾನೆ. ಅದೆಲ್ಲವೂ ಕೂಡ ಆದ ಬಳಿಕ ಮಲಗಿರ್ತಕ್ಕಂಥ ಸಂದರ್ಭದಲ್ಲಿ ರಾಡ್ನಿಂದ ಅಣ್ಣನಿಗೆ ಹೊಡೆದು ಬಿಡ್ತಾನೆ. ಪತಿಯ ಕಿರುಚಾಟ ಅಂತದೆಲ್ಲವೂ ಕೂಡ ಸೌಂಡ್ ಜಾಸ್ತಿ ಆಗ್ತಾ ಇದ್ದ ಹಾಗೆ ಪತ್ನಿಯಾಗಿರ್ತಕ್ಕಂಥ ಕಾಂಚನ ಕೂಡ ಬಂದು ಬಿಡ್ತಾಳೆ. ಮೈದುನ ತನ್ನನ್ನು ಕೊಲ್ಲುತ್ತಾನೆ ಎಂದು ಭಾವಿಸಿ ಆಕೆ ಬಿಟ್ಟು ಬಿಡುವಂತೆ ಕೇಳಿಕೊಳ್ತಾಳೆ. ಅದಾದ ಬಳಿಕ ಅಣ್ಣನ ಮೇಲೆ ಮಾತ್ರ ಟಾರ್ಗೆಟ್ ಇಟ್ಕೊಂಡಿದ್ದ, ಆದರೆ ಯಾವುದೇ ಕಾರಣಕ್ಕೂ ಅತ್ತಿಗೆ ಮೇಲೆ ಟಾರ್ಗೆಟ್ ಇರಲಿಲ್ಲ. ಇದೆಲ್ಲವೂ ಕೂಡ ಅತ್ತಿಗೆ ಗಮನಿಸಿದ ಬಳಿಕ ಅತ್ತಿಗೆ ಹೇಗಾದರೂ ಮಾಡಿ ಈ ವಿಷಯವನ್ನ ಹೊರಗಡೆ ತಂದು ಬಿಡ್ತಾಳೆ, ಇಲ್ಲಿ ನಾನು ಖಂಡಿತವಾಗಿ ಪೊಲೀಸರ ಅತಿಥಿ ಆಗಿಬಿಡ್ತೀನಿ ಎಂದು ಖಚಿತ ಮಾಹಿತಿಯನ್ನು ಪಡೆದುಕೊಳ್ತಾನೆ. ಅದೆಲ್ಲವೂ ಕೂಡ ಆದ ಬಳಿಕ ಕೊನೆಗೆ ಅತ್ತಿಗೆಯನ್ನು ಕೂಡ ಕೊಲ್ಲಬೇಕು ಅಂತ ಪ್ಲಾನ್ ಮಾಡಿಕೊಳ್ತಾನೆ. ಅವಳನ್ನು ಕೊಲ್ಲುವ ಪೂರ್ವದಲ್ಲಿ ಆಕೆಯ ಮೇಲೆ ಅತ್ಯಾಚಾರವನ್ನು ಮಾಡ್ತಾನೆ. ನಂತರ ಹೊಟ್ಟೆ ಮೇಲೆ ಕುಳಿತುಕೊಂಡು ಜೋರಾಗಿ ಕತ್ತು ಹಿಸುಕ್ತಾನೆ. ಈ ವೇಳೆ ಒತ್ತಡ ಹೆಚ್ಚಾಗಿ ಹೊಟ್ಟೆಯಲ್ಲಿರ್ತಕ್ಕಂತಹ ಭ್ರೂಣ ಅಂದ್ರೆ 6 ತಿಂಗಳ ಮಗು ಹೊರಗೆ ಬಂದು ಬಿಡುತ್ತೆ. ಆ ನೋವುಗಳನ್ನ ಎಲ್ಲವೂ ಕೂಡ ತಾಳಲಾರದೆ, ಜೊತೆಗೆ ಆ ಕಡೆ ಕತ್ತನ್ನು ಕೂಡ ಹಿಚ್ಕಿರುವ ಕಾರಣದಿಂದಾಗಿ ಆಕೆ ಆ ಸ್ಥಳದಲ್ಲಿಯೇ ಸಾವನ್ನಪ್ಪಿ ಬಿಡ್ತಾಳೆ. ಇದೆಲ್ಲವೂ ಕೂಡ ಆದ ಬಳಿಕ ನಂತರ ಇದನ್ನ ಮುಚ್ಚಾಕಬೇಕು ಅನ್ನೋ ಕಾರಣದಿಂದಾಗಿ ನಂತರ ಆರೋಪಿ ನಾನು ಇಲ್ಲಿಂದ ಸೇಫ್ ಆಗಬೇಕು, ಹೇಗಾದ್ರೂ ಮಾಡಿ ಇದು ಕೇಸ್ ಕ್ಲೋಸ್ ಆಗಬೇಕಲ್ಲ ಅನ್ನೋ ಕಾರಣದಿಂದಾಗಿ ಮನೆಯಲ್ಲಿಯೇ 5 ಅಡಿ ಗುಂಡಿಯನ್ನು ಅಗೆದು ಅವರನ್ನ ಮುಚ್ಚಿ ಬಿಡ್ತಾನೆ. ಇನ್ನು ಈ ಕೊಲೆ ರಹಸ್ಯ ಕೆಲವು ದಿನಗಳ ನಂತರ ಬಯಲಿಗೆ ಬರೋದಕ್ಕೆ ಏನು ಕಾರಣ? ಸೊ ಈ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನ ಗಮನಿಸೋದಾದ್ರೆ, ಮೃತ ಮಹಿಳೆಯ ಪೋಷಕರು ತಮ್ಮ ಮಗಳನ್ನ ಸಂಪರ್ಕಿಸಲು ಪ್ರಯತ್ನ ಪಡ್ತಾ ಇರ್ತಾರೆ. ದೀಪಾವಳಿಯ ಸಮಯದಲ್ಲಿ ಮಗಳನ್ನ ಸಂಪರ್ಕಿಸಲು ಸಾಧ್ಯವಾಗದಿದ್ದಾಗ ಅನುಮಾನಗೊಂಡಿರ್ತಕ್ಕಂತಹ ಪೋಷಕರು ಅಳಿಯನಿಗೂ ಕೂಡ ಫೋನ್ ಮಾಡ್ತಾರೆ. ಆದ್ರೆ ಅಳಿಯನೂ ಕೂಡ ಸಂಪರ್ಕಕ್ಕೆ ಸಿಗೋದಿಲ್ಲ. ಕೊನೆಗೆ ಅಳಿಯನ ತಾಯಿಗೂ ಕೂಡ ಕರೆ ಮಾಡ್ತಾರೆ. ಆಗ ಅವರ ತಾಯಿ ಕರೆಯನ್ನು ಸ್ವೀಕಾರ ಮಾಡಿ ಉತ್ತರಿಸ್ತಾರೆ. ಮಗ ಮತ್ತು ಸೊಸೆ ಗುಜರಾತ್ನ ಹಿಮತ್ನ ಬಳಿ ರಸ್ತೆ ಅಪಘಾತದಲ್ಲಿ ಸಾವನ್ನಪ್ಪಿದ್ದಾರೆ ಎಂದು ಹೇಳಿಬಿಡ್ತಾರೆ. ಇನ್ನು ಆ ಒಂದು ಸಂದರ್ಭಕ್ಕೆ ಮಹಿಳೆಯ ಪೋಷಕರು ಅಪಘಾತದ ಫೋಟೋಗಳನ್ನ, ವಿಡಿಯೋಗಳನ್ನ ಅಥವಾ ಯಾವುದೇ ದಾಖಲೆಗಳನ್ನ ಕೇಳಿದಾಗ ಅವರು ತಬ್ಬಿಬ್ಬಾಗಿ ಬಿಡ್ತಾರೆ. ಇದರಿಂದ ಪೋಷಕರಿಗೆ ಒಂದು ಅನುಮಾನ ಬರುತ್ತೆ. ಪೋಷಕರಿಗೆ ಅನುಮಾನ ಬಂದ ನಂತರ ಪೊಲೀಸರಿಗೆ ದೂರನ್ನು ಕೂಡ ನೀಡ್ತಾರೆ. ವಿಚಾರಣೆ ವೇಳೆ ಪ್ರಕರಣ ಬಯಲಿಗೆ ಬರೋದಕ್ಕೆ ಸಾಧ್ಯವಾಗುತ್ತೆ. ಸ್ನೇಹಿತರೆ, ಇದಿಷ್ಟು ನಡೆದಿರ್ತಕ್ಕಂಥ ಒಂದು ಘಟನೆ. ಸೊ ಈ ಒಂದು ಘಟನೆ ನಿಜಕ್ಕೂ ಯಾರು ಕೂಡ ಒಪ್ಪಿಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಒಂದು ಚಿಕ್ಕದಾಗಿ ಆರಂಭವಾಗಿರ್ತಕ್ಕಂತಹ ಘಟನೆ. ಅಣ್ಣ ತಮ್ಮನ ಒಂದು ಜೀವನ ಚೆನ್ನಾಗಿರ್ಲಿ ಅನ್ನೋ ಕಾರಣದಿಂದಾಗಿ ಬುದ್ಧಿ ಮಾತನ್ನ ಹೇಳೋದಕ್ಕೆ ಮುಂದಾಗಿರ್ತಾನೆ. ಒಂದಿಷ್ಟು ಸಂಸಾರ ಅಂತದೆಲ್ಲವನ್ನು ಕೂಡ ನೋಡ್ಕೊಂಡು ಹೋಗ್ಬೇಕಾದಂಥ ಜವಾಬ್ದಾರಿ ಅಣ್ಣನ ಮೇಲೆ ಇರುತ್ತೆ. ಸೊ ಒಂದು ಯಾವುದೋ ಆಶ್ರಮದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಸಣ್ಣ ಪುಟ್ಟ ಸಂಬಳ ಎಲ್ಲವೂ ಕೂಡ ಬಂದಿರುವಂಥ ಸಂಬಳವನ್ನ ಕುಡಿದು ಖರ್ಚು ಮಾಡಿಬಿಟ್ರೆ ಜೀವನ ನಡೆಯೋದು ಹೇಗೆ? ಈ ರೀತಿಯಾದಂಥ ಯೋಚನೆಯ ಮೂಲಕ ಬರ್ತಾ ಇರುವಂಥ ಸಂಬಳವನ್ನು ಕೂಡ ಅಣ್ಣ ಇಸ್ಕೊಳ್ತಾ ಇರ್ತಾನೆ. ಮನೆ ಜವಾಬ್ದಾರಿಯನ್ನು ಹೊತ್ಕೊಂಡಿರ್ತಾನೆ. ಆದರೆ ತಮ್ಮನ ಕೆಂಗಣ್ಣಿಗೆ ಅಣ್ಣ ಗುರಿಯಾಗಿ ಬಿಡ್ತಾನೆ. ಅಣ್ಣನನ್ನ ಕೊಲ್ಲಬೇಕು ಅಂತ ತಮ್ಮ ಪ್ಲಾನ್ ಕೂಡ ಮಾಡ್ಕೊಳ್ತಾನೆ. ಇದಕ್ಕೆ ಅಡ್ಡಿ ಆಗಿರ್ತಕ್ಕಂಥ ಅತ್ತಿಗೆ, ಅಂದ್ರೆ ಏನು ಗಮನಿಸಿರ್ತಾರೋ ಅಣ್ಣನ ಮೇಲೆ ಹಲ್ಲೆ ಆಗಿರ್ತಕ್ಕಂಥದ್ದನ್ನ, ಅದನ್ನು ಗಮನಿಸಿರ್ತಕ್ಕಂಥ ಅತ್ತಿಗೆಯನ್ನು ಕೂಡ ಈ ವ್ಯಕ್ತಿ ಕೊಂದು ಬಿಡ್ತಾನೆ. ಅವಳ ಮೇಲೆ ಅತ್ಯಾಚಾರವನ್ನ ಮಾಡ್ತಾನೆ. ಇದಕ್ಕೆ ಸಪೋರ್ಟ್ ಆಗಿ ತಾಯಿ ಕೂಡ ಇರ್ತಾರೆ. ತಾಯಿಯನ್ನು ಕೂಡ ಈಗ ಬಂಧಿಸಿದ್ದಾರೆ. ಆ ಮಗನನ್ನು ಕೂಡ ಪೊಲೀಸರು ಬಂಧಿಸಿದ್ದಾರೆ. ಕಾನೂನು ರೀತಿಯಲ್ಲಿ ಏನು ಶಿಕ್ಷೆಗೆ ಇವರನ್ನು ಗುರಿಪಡಿಸಬೇಕಾಗಿತ್ತೋ ಆ ರೀತಿಯಾಗಿ ಗುರಿಯನ್ನ ಪಡಿಸೋದಕ್ಕೆ ಕಾನೂನು ಹೋರಾಟ ಆರಂಭವಾಗಿದೆ. ಸ್ನೇಹಿತರೆ, ಇಂತಹ ಒಂದು ಅಮಾನವೀಯ ಘಟನೆಗಳು ನಮ್ಮ ದೇಶದಲ್ಲಿ ನಡೀತಾ ಇದ್ದಾವಲ್ಲ, ಇದಕ್ಕೆ ಏನು ಕಾರಣ ಇರ್ಬೋದು ಗೊತ್ತಾಗ್ತಾ ಇಲ್ಲ. ಒಂದು 6 ತಿಂಗಳ ಗರ್ಭಿಣಿ, ಈ ಒಂದು ವ್ಯಕ್ತಿ ಕೇವಲ 15 ವರ್ಷದ ಅಪ್ರಾಪ್ತ ವ್ಯಕ್ತಿ ಆ ಒಂದು ಹೆಣ್ಣು ಮಗಳ ಮೇಲೆ, ಗರ್ಭಿಣಿಯ ಮೇಲೆ ಅತ್ಯಾಚಾರವನ್ನು ಮಾಡಿ ಕೊಲೆ ಮಾಡೋದಿದೆಯಲ್ಲ, ನಿಜಕ್ಕೂ ಇದು ಕ್ರೂರ ರಾಕ್ಷಸ ಬುದ್ಧಿ ಅಂತಲೇ ಹೇಳ್ಬೋದು. ಯಾಕೆ ಯುವಕರಲ್ಲಿ ಇಂತಹ ರಾಕ್ಷಸ ಬುದ್ಧಿ ಬರ್ತಾ ಇದೆ? ನಾವು ನಮ್ಮವರು ತಮ್ಮವರು ಅನ್ನೋ ಒಂದು ಮನೋಭಾವ ಯಾಕೆ ಹೋಗ್ತಾ ಇದೆ? ಇದ್ಯಾವುದು ಕೂಡ ಗೊತ್ತಾಗದ ರೀತಿಯಲ್ಲಿ, ಇದ್ಯಾವುದು ಕೂಡ ಗೊತ್ತಾಗದೇ ಇರುವಂತಹ ಪರಿಸ್ಥಿತಿಯಲ್ಲಿ ಇವತ್ತು ನಾವುಗಳೆಲ್ಲರೂ ಕೂಡ ಬದುಕ್ತಾ ಇದ್ದೀವಿ. ನಿಜಕ್ಕೂ ಇದನ್ನು ಒಪ್ಪಿಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ನಿಜಕ್ಕೂ ಈ ಒಂದು ವ್ಯಕ್ತಿಯನ್ನು ಎಂಥ ಶಿಕ್ಷೆ ಕೊಟ್ಟರೂ ಕೂಡ ಕಡಿಮೆ ಅಂತಲೇ ಹೇಳ್ಬೋದು. ಅವನಿಗೆ ಒಂದು ನರಕ ಪ್ರಾಪ್ತಿ ಆಗೋ ರೀತಿಯಲ್ಲಿ ಕಾನೂನಿನಲ್ಲಿ ಶಿಕ್ಷೆ ಆಗಬೇಕು. ಇಂತಹ ಪ್ರಕರಣಗಳು ನಡೆದಂತಹ ಸಂದರ್ಭದಲ್ಲಿ ನಾವು ನೀವುಗಳೆಲ್ಲರೂ ಕೂಡ ಒಂದಿಷ್ಟು ಆಕ್ರೋಶ ಭರಿತರಾಗ್ತೀವಿ, ಅಂಥದ್ದೆಲ್ಲವನ್ನು ಕೂಡ ಮಾಡ್ತೀವಿ. ಆದರೆ ಯಾವುದೇ ರೀತಿಯಾಗಿ ನಮ್ಮ ರಾಜ್ಯದಲ್ಲಾಗಲಿ ನಮ್ಮ ದೇಶದಲ್ಲಾಗಲಿ ಇಂತಹ ಪ್ರಕರಣಗಳು ಕಡಿಮೆ ಏನೂ ಆಗ್ತಾ ಇಲ್ಲ. ಇದು ಈ ರೀತಿಯಾದಂಥ ನಡೆದಿರ್ತಕ್ಕಂಥ ಪ್ರಕರಣ ಇದೇನು ಮೊದಲಲ್ಲ, ಸಾಕಷ್ಟು ಪ್ರಕರಣಗಳು ಈ ರೀತಿಯಾಗಿ ನಡೆದಿರ್ತಕ್ಕಂಥದ್ದು ನಿಮ್ಮ ಗಮನಕ್ಕೆ ಇದೆ. ಸೊ ಈ ಕುರಿತಾಗಿ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಅವರಿಗೂ ಕೂಡ ಮಾಹಿತಿ ತಲುಪಲಿ. ನೀವೇನಾದರೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಷನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಮಸ್ಕಾರ.